ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಈಗ ಬೆಳಗ್ಗೆ ಎದ್ಬಿಟ್ಟು ಎಲ್ಲ ಕೆಲಸ ಮುಗಿಸಿ, ಎರಡು ಪಲ್ಯಗಳು ಮಾಡಿ ಹಿಟ್ಟು ಕಲಸಿಟ್ಟು ಹೋಗಿ ಜಳಕ ಗಿಳಕ ಮಾಡಿ ಬಂದೆ ರೀ. ಈಗ ದೇವ್ರ ನಮಸ್ಕಾರ ಮಾಡಿಬಿಟ್ಟು ಇನ್ನು ಚಪಾತಿ ಮಾಡಿಬಿಟ್ಟು ಎಲ್ಲರಿಗೂ ನಾಷ್ಟ ಕೊಟ್ಟು ಡಬ್ಬಿ ಕಟ್ಟಿ ಮತ್ತು ಕಾಯಿಪಲ್ಯ ತರಬೇಕ್ರಿ. ಇವತ್ತು ಬುಧವಾರ ಐತಲ್ಲ, ಹೋಗಿ ಕಾಯಿಪಲ್ಯ ತರಬೇಕು. ಇವತ್ತು ಜುಂಕದ ವಡಿ ಇದು ಆಲ್ರೆಡಿ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೆ ಅಲ್ರಿ, ನಾನು ರೆಸಿಪಿಯನ್ನು ಶೇರ್ ಮಾಡ್ಕೊಂಡಿಲ್ಲ, ಮಾಡಿಟ್ಟಿದ್ದೀನಿ. ಕಾಯಿಪಲ್ಯನೂ ಖಾಲಿ ಆಗಿತ್ತಲ್ರಿ, ಹಿಂಗಾಗ್ಬಿಟ್ಟು ಜುಂಕದ ವಡಿ ಮಾಡಿದ್ದೀನಿ. ಮತ್ತು ಸ್ವಲ್ಪ ಸೋರೆಕಾಯಿ ಇಟ್ಟಿದ್ದೆ ಅಲ್ರಿ, ಅದನ್ನ ಸೋರೆಕಾಯಿ ಪಲ್ಯ ಮಾಡಿದ್ದೀನಿ. ಸ್ವಲ್ಪ ಇತ್ತಲ್ಲ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದಂತ ಅದನ್ನ ಸ್ವಲ್ಪ ಪಲ್ಯ ಮಾಡಿಬಿಟ್ಟು ಜುಂಕದ ವಡಿ ಅಷ್ಟು ಮಾಡಿ ಇಟ್ಟಿದ್ದೀನಿ. ಇನ್ನು ಚಪಾತಿ ಅಷ್ಟು ಮಾಡಿಬಿಡ್ತೀನಿ. ಪಟ್ ಪಟ್ ಚಪಾತಿ ಮಾಡ್ಕೊಂಡು ಹೋಗಿ ನಾಷ್ಟ ಮಾಡಿಬಿಟ್ಟು ಹೋಗಿ ಕಾಯಿಪಲ್ಯ ತಂದುಬಿಟ್ರೆ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ ರೀ. ಯಾಕಂದ್ರೆ ಬಿಸಿಲು ಆಗ್ಬಿಡ್ತೈತಲ್ಲ, ಈಗ ಬ್ಯಾಸ್ಗೆ ಸ್ಟಾರ್ಟ್ ಆಗೈತಿ. 10 ಗಂಟೆ ಆಯ್ತಿಲ್ಲ, ಫುಲ್ ಬಿಸಿಲು ಸ್ಟಾರ್ಟ್ ಆಗ್ಬಿಡ್ತೈತ್ರಿ. ಹೋದ ಬುಧವಾರ ಹಂಗೆ ಆಗಿತ್ತು. ಸ್ವಲ್ಪ ಲೇಟ್ ಮಾಡಿಬಿಟ್ಟೆ ಹೋಗಿದ್ದೆ ರೀ, ತನುನ್ ಕರ್ಕೊಂಡು ಹೋಗಿದ್ದೆ. ತನುನ್ ಸ್ಕೂಲ್ ಸೂಟಿ ಐತೆ ಅಂತ ಹೇಳಿ ಇಷ್ಟು ಹೈರಾಣ ಆಗ್ಬಿಡ್ತಲ್ಲ, ಸಾಕಾಗ್ಬಿಡ್ತು. ಅದಕ್ಕೆ ಈಗ ಸ್ವಲ್ಪ ಜಲ್ದಿ ಹೋಗ್ಬಿಟ್ಟು ತರೋಣ ಅಂತೇಳಿ ಹಿಟ್ಟು ಕಲಸಿ ಇಟ್ಟಿದ್ದೆ ರೀ. ಹಿಟ್ಟು ನೆಂದೈತಿ, ಚಪಾತಿ ಮಾಡ್ಕೊಂಡ್ಬಿಡ್ತೀನಿ. ಹಾಗಾರಿ ಊಟ ಸ್ಟಾರ್ಟ್ ಆಗೈತಿ. ತನು ಡಬ್ಬಿ ಕಟ್ಕೊಂಡು ಊಟ ಮಾಡಿ ಸ್ಕೂಲಿಗೆ ಹೋದ್ಲು. ನಮ್ಮ ಮನೆಯವರು ಊಟ ಮಾಡತ್ತಾರು. ಇನ್ನು ಪ್ಲೇಟ್ ಹಚ್ಕೊಂಡ್ಬಿಟ್ಟು ಊಟ ಮಾಡಿ ಹೋಗಿ ಕಾಯಿಪಲ್ಯ ತರತ್ತೀನಿ ರೀ. ಮಸ್ತಾಗಿ ಪ್ಲೇಟ್ ರೆಡಿ ಆಗೈತಿ, ಉಣ್ಣೋಣ ಬರ್ರಿ ಇನ್ನು. ಈಗ ನಾಷ್ಟ ಮಾಡಿಬಿಟ್ಟು ಹೋಗಿ ಕಾಯಿಪಲ್ಯ ತಂದೆ ನೋಡ್ರಿ. ತಂದುಬಿಟ್ಟು ಎಲ್ಲ ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ಈಗ ಟೈಮ 10 ಗಂಟೆ ಆಗೈತ್ರಿ. ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ಕಿಂತ ಮುಂಚೆನೇ ಅವ್ರ ಸಂಗಟ ಹೋಗ್ಬಿಟ್ಟು ಕಾಯಿಪಲ್ಯ ತಂದೆ ರೀ. ಇನ್ನೆಲ್ಲ ಸೋಸಿಡೋದು ಮತ್ತು ತೊಳೆಯೋದು ಕೆಲಸ ನೋಡ್ರಿ. 1 ಕೆಜಿ ಬಟಾಣಿ ತಂದಿದ್ದೀನಿ, ಅವನ್ನ ಸೋಸಿಡಬೇಕು. ಮತ್ತು ಚವಳಿಕಾಯಿ ಸೋಸ್ಬೇಕು ರೀ. ಮತ್ತು ತಪ್ಪಲು ಪಲ್ಯ, ಮೆಂತ್ಯ ಪಲ್ಯ, ಪಾಲಕ್ ಇವೆಲ್ಲ ಸೋಸ್ಬೇಕಾದ್ರೆ ಟೈಮ ಜಾಸ್ತಿನೇ ಹಿಡಿತೈತಿ. ಫಸ್ಟಿಗೆ ಇವೆಲ್ಲ ಬಟಾಣಿ ಮತ್ತು ಚವಳಿಕಾಯಿ ಸೋಸ್ಬಿಟ್ಟು ಆಮೇಲೆ ಮೆಂತಿ ಪಲ್ಯ ಮತ್ತು ಎಲ್ಲ ಸೋಸ್ತೀನಿ. ಸೋಸ್ಬಿಟ್ಟು ತೊಳೆದು ಇಟ್ಕೊಂಡ್ಬಿಟ್ಟೆ ಅಂದ್ರೆ ಒಂದು ವಾರ ತನಕ ಟೆನ್ಷನ್ ಇರಂಗಿಲ್ಲ ರೀ, ಆರಾಮ್ಸ್ರಿ ಯೂಸ್ ಮಾಡ್ಕೋಬೋದು. ಕಾಯಿಪಲ್ಯ ತಂದಮೇಲೆ ಇದೆಲ್ಲ ಕೆಲಸ ಮಾಡೋ ತನಕ ಫುಲ್ ಹೈರಾಣ ಆಗ್ಬಿಡ್ತೈತಿ ನೋಡ್ರಿ. ತಂದುಬಿಟ್ಟು ಫಸ್ಟಿಗೆ ಎಲ್ಲ ಸೋಸಿ ಇಟ್ಕೊತೀನಿ.
ನಿಂಬೆಹಣ್ಣು ರೇಟ್ ಅಂತೂ ಇಷ್ಟು ಜಾಸ್ತಿ ಆಗೈತಲ್ರಿ. ಇನ್ನು ಬ್ಯಾಸ್ಗಿನೇ ಸ್ಟಾರ್ಟ್ ಆಗಿಲ್ಲ, ಈಗನ 10 ರೂಪಾಯಿಗೆ 3 4 ಕೊಡಾಕತ್ತಾರ. ಬ್ಯಾಸ್ಗಿ ಸ್ಟಾರ್ಟ್ ಆಯ್ತಿಲ್ಲೋ 2 1 ಕೊಡಾಕ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅವಾಗಂತೂ ಸಿಕ್ಕಾಪಟ್ಟೆ ತುಟ್ಟಿ ಆಗ್ತಾವು. ನಮಗಂತೂ ನಿಂಬೆಹಣ್ಣು ಜಾಸ್ತಿ ಬೇಕಾಗ್ತಾವಲ್ರಿ. ಈಗ ಕಾಯಿಪಲ್ಲೆ ಎಲ್ಲ ಸೋಸಿ ತೊಳೆದಿಟ್ಟಿನಿ ನೋಡ್ರಿ. ಇನ್ನು ತೆಗೆದಿಡ್ಬೇಕು, ಸ್ವಲ್ಪ ನೀರೆಲ್ಲ ಹೋದ್ಮೇಲೆ ತೆಗೆದಿಡ್ಬೇಕ್ರಿ. ಅದು ನೀರಿದ್ದಾಗ ತೆಗೆದಿಡಕ್ಕೆ ಹೋಗ್ಬಾರ್ದು ಫ್ರಿಜ್ ಒಳಗೆ. ಸ್ವಲ್ಪ ನೀರಿನ ಅಂಶ ಎಲ್ಲ ಕಮ್ಮಿ ಆದ್ಮೇಲೆ ಎತ್ತಿಟ್ಕೋಬೇಕ್ರಿ. ಎಲ್ಲ ತೊಳೆದಿಟ್ಟಿದ್ದೀನಿ. ಇದೇನೈತಿಲ್ಲ, ಇದು ಬೀಟ್ರೂಟ್ ಎಲೆ ಐತಿ, ಇದ್ರದ್ದು ಸಲಾಡ್ ಮಾಡ್ಬೇಕಂತ ನೀರೊಳಗೆ ಹಾಕಿಟ್ಟಿದ್ದೀನಿ. ಈಗ ಮಧ್ಯಾಹ್ನ ಮೇಲೆ ಮಾಡ್ತೀನಿ, ಅದು ತೋರಿಸ್ಬಿಡ್ತೀನಿ. ಅದ ರೀ, ಬೀಟ್ರೂಟ್ ಎಲೆ ಇರ್ತೈತಲ್ಲ, ಅದನ್ನ ಸಣ್ಣ ಕಟ್ ಮಾಡಿ ಸ್ವಲ್ಪ ಖಾರ, ಉಪ್ಪು, ಶೇಂಗಾ ಪುಡಿ ಎಲ್ಲ ಹಾಕಿಬಿಟ್ಟು ಉಳ್ಳಾಗಡ್ಡಿ ಹಾಕಿ ರೊಟ್ಟಿ ಚಪಾತಿ ಸಂಗಡ ತಿನ್ನಕ್ಕೆ ಭಾಳ ಮಸ್ತ್ ಆಗುತ್ತೆ ರೀ. ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ಲ, ಅದಕ್ಕಂತ ಹೇಳಿ ನೀರೊಳಗೆ ಹಾಕಿಟ್ಟಿದ್ದೀನಿ ರೀ. ತೊಳೆದ್ಬಿಟ್ಟು ಈಗ ಎತ್ತಿಟ್ಟು ಕಟ್ ಮಾಡ್ತೀನಿ. ಆಮೇಲೆ ಮಧ್ಯಾಹ್ನ ಎಲ್ಲ ಪಾಲಕ್, ಮೆಂತಿ ಪಲ್ಯ, ಕೊತ್ತಂಬರಿ ಮತ್ತು ಎಲ್ಲ ತೊಳೆದಿಟ್ಟಿನಿ ರೀ. ಈ ಬಟಾಣಿ ಏನದಾವಲ್ರಿ, ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಫ್ರಿಜ್ ಒಳಗೆ 6 ತಿಂಗಳ ತನಕ ಯೂಸ್ ಮಾಡ್ಬೋದ್ರಿ. ಅದಕ್ಕಂತ ಹೇಳಿ 1 ಕೆಜಿ ತಂದಿದ್ದೆ ನಾನು. ಎಲ್ಲ 1 ಕೆಜಿ ತಂದ ಸುಲ್ದ ಕವರಿಗೆ ಹಾಕಿ ಈ ರೀತಿ ಐಸ್ ಬಾಕ್ಸ್ ಒಳಗೆ ಇಟ್ಕೊಂಡ್ಬಿಟ್ರೆ ರೀ, ನಾವು 6 ತಿಂಗಳ ತನಕ ಆರಾಮ್ಸ್ರಿ ಯೂಸ್ ಮಾಡ್ಬೋದು ನೋಡ್ರಿ. ಈಗ ಒಂದು ತಿಂಗಳ ಆಗಕ್ಕೆ ಬಂತೀವು, ಆ ರೀತಿ ಅದಾವು. ಇವನು ಹಂಗೆ ಹಾಕಿ ಕವರ್ದಾಗ ಹಾಕಿ ಎತ್ತಿ ಇಡ್ತೀನಿ. ಟೈಟಾಗಿ ಪ್ಯಾಕ್ ಮಾಡಿ ಇಡಬೇಕು. ಬೇಕಂದಾಗ ಸ್ವಲ್ಪ ನೀರ ಹಾಕ್ಬಿಟ್ಟು ಯೂಸ್ ಮಾಡ್ಕೊಳಕ್ ಬರ್ತೈತಿ. ಈ ನುಗ್ಗೆಕಾಯಿನೂ ಅಷ್ಟೇ ರೀ, ತಂದ್ಬಿಟ್ಟು ಹಂಗೆ ಫ್ರಿಜ್ ಒಳಗೆ ಎತ್ತಿಟ್ಕೊಂಡ್ಬಿಟ್ರೆ ಅದು ಬಾಡ್ದಂಗೆ ಆಗ್ಬಿಡ್ತಾವಲ್ಲ, ಅದಕ್ಕೆ ಕಟ್ ಮಾಡಿ ಒಂದು ಡಬ್ಬೆ ಹಾಕಿ ಇಟ್ಕೊಂಡ್ಬಿಟ್ರೆ ಅದು ವಾರ ತನಕ ಹಾಳಾಗಂಗಿಲ್ಲ ರೀ. ನಾವು ಯಾವಾಗ ಬೇಕಲ್ಲ ಅವಾಗ ಮಾಡ್ಕೋಬೋದು. ಎಲ್ಲ ಕರ್ಬೇವು, ಕೊತ್ತಂಬರಿ ಎಲ್ಲ ಸೋಸಿ, ಅದು ಸಾರಿ, ತೊಳೆದ್ಬಿಟ್ಟು ಸೋಸಿ ಇಟ್ಟಿದ್ದೀನಿ ರೀ. ಇದು ಕರ್ಬೇವು ಸೊಪ್ಪು. ಕಾಯಿಪಲ್ಲೆ ತರೋದು ದೊಡ್ಡ ಕೆಲಸ ಅಲ್ರಿ, ಅದನ್ನ ತಂದ್ಮೇಲೆ ಸೋಸ್ಬಿಟ್ಟು ನೀಟಾಗಿ ಇಟ್ಕೊಳ್ಳೋದು ದೊಡ್ಡ ಕೆಲಸ ನೋಡ್ರಿ. ಯಾವಾಗ ಒಂದು 2-3 ತಾಸು ಆಯ್ತು, ಅದನ್ನೇ ಕೆಲಸ ಸ್ಟಾರ್ಟ್ ಆಗೈತಿ. ಹಾಗಾದ್ರೆ 1 ಕೆಜಿ ಬಟಾಣಿ ತಂದ್ಬಿಟ್ರೆ ಇಷ್ಟ ಆಗ್ತಾವು. ರೇಟು ಮಾಹಿತಿ ಸಿಗ್ತಾವಲ್ರಿ, ಅವನ್ನ ಜಾಸ್ತಿ ಕಾಸ್ಟ್ಲಿ ಸಿಗ್ತಾವು. ಇಷ್ಟು ತರಕ್ಕೆ ಹೋದ್ರೆ 200-300 ರೂಪಾಯಿ ಹೇಳ್ತಾರಲ್ಲ, ನಾವು ಮನೆಯೊಳಗನ ಆರಾಮ್ಸರಿ ತಂದ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೋಬಹುದಲ್ರಿ. ಎಷ್ಟು ಇದಕ್ಕೆ 50 ರೂಪಾಯಿ ಬಿದ್ದಿದ್ದು ಅಷ್ಟೇ ರೀ, 50 ರೂಪಾಯಿ ಕೆಜಿ ಕೊಟ್ಟಾರು. ಸುಲ್ಯಾಕ ಅಷ್ಟೇ ಕೆಲಸ ಅಲ್ರಿ, ಮನೆಯೊಳಗೆ ಸುಮ್ಮನೆ ಟೈಮ್ ಪಾಸ್ ಕುಂತಿರ್ತೀವಲ್ಲ, ಅವಾಗ ಸುಲ್ದು ಇಟ್ಕೊಂಡ್ಬಿಟ್ರೆ ಈಸಿ ಆಗ್ಬಿಡ್ತೈತಿ ಕೆಲಸ, ಮತ್ತು ರೊಕ್ಕನೂ ಉಳಿಸ್ದಂಗೆ ಆಗುತ್ತಲ್ರಿ. ನಾ ಇನ್ನೊಂದು ಕೆಜಿ ತರ್ತೀನಿ, ನಮ್ಮ ಮನೆಯವ್ರು ಬೈತಾರ ಅಂತ ಬಿಟ್ಟು ಬಂದೆ ರೀ. ಇಷ್ಟು ತೊಗೊಂಡು ಏನು ಮಾಡ್ತೀನಿ ಅಂತ ಬೈತಾರ ಅವರು. 1 ಕೆಜಿ ಅಷ್ಟೇ ತೊಗೊಂಡು ಬಂದೆ. ಹಾಗಾದ್ರೆ ಈ ರೀತಿ ಕ್ಲಿಪ್ ಹಾಕಿ ಇಟ್ಬಿಡ್ತೀನಿ ನಾನು. ಇದು 1 ಕೆಜಿ, ಇದೊಂದು ಕೆಜಿ, 2 ಕೆಜಿ ಐತೆ ನೋಡ್ರಿ. 2 ತಿಂಗಳ ತನಕ ಆರಾಮ್ಸೆ ಬರ್ತಾವೆ ಇವು. ನಾವೇನು ದಿನ ಮಾಡಕ್ಕೆ ಹೋಗಲ್ಲಲ್ರಿ, ವಾರದಾಗ ಒಂದು ದಿವಸ ಬೇಕಾಗ್ತಾವು. 2 ತಿಂಗಳಂತೂ ಆರಾಮ್ಸೆ ಬರ್ತಾವು.
ಹಾಗಾದ್ರೆ ಬೀಟ್ರೂಟ್ ತಂದಿದ್ದಲ್ರಿ, ಅದ್ರದ್ದು ಎಲೆ ಜಾಸ್ತಿ ಇತ್ತ, ಸುಮ್ಮನೆ ಅದಕ್ಕೆ ಬಿಸಾಡೋದು ಅಂತೇಳಿ ಇದ್ರದ್ದು ಸಲಾಡ್ ಮಾಡ್ತೀನಿ ರೀ. ಸಲಾಡ್ ಆದರೂ ಅಂತಾರು, ಅದು ಪಚಡಿ ಆದರೂ ಅಂತಾರೆ ನಮ್ಮ ಕಡೆ ರೀ. ಈಗ ಇದನ್ನೆಲ್ಲ ಸಣ್ಣಗೆ ಕಟ್ ಮಾಡ್ತೀನಿ ರೀ. ಒಂದು ನಾಲ್ಕೈದು ಎಲೆ ಇದ್ಬಿಟ್ರೆ ರೀ ಒಂದಿಬ್ಬರು ಊಟ ಮಾಡ್ಬೋದು. ಬೀಟ್ರೂಟ್ ತಂದಾಗ ವೇಸ್ಟ್ ಮಾಡೋ ಬದಲು ಈ ರೀತಿ ಮಾಡ್ಕೋಬೇಕು ನೋಡ್ರಿ. ಫಸ್ಟಿಗೆ ಏನೈತಿಲ್ಲ, ಇದು ಬೀಟ್ರೂಟ್ ಎಲಿನ ಸಣ್ಣಗೆ ಕಟ್ ಮಾಡ್ಕೋಬೇಕ್ರಿ. ಇದನ್ನ ಪಲ್ಯ ಆದರೂ ಮಾಡ್ಕೋಬಹುದು. ಒಂದು ಸ್ವಲ್ಪ ಉಳ್ಳಾಗಡ್ಡಿ ಒಗ್ಗರಣೆಗೆ ಉಳ್ಳಾಗಡ್ಡಿ ಹಾಕಿಬಿಟ್ಟು ಸ್ವಲ್ಪ ಹುರ್ಕೊಂಡು ಇದನ್ನು ಹಾಕಿ ಹುರ್ಕೊಂಡು ಖಾರ ಉಪ್ಪು ಮತ್ತು ಬೇಕಂದ್ರೆ ಸ್ವಲ್ಪ ಬ್ಯಾಳಿನೂ ಹಾಕೋಬೋದು ರೀ, ಜಾಸ್ತಿ ಬೇಕಂದ್ರೆ. ಇಲ್ಲಪ್ಪ ನಾವು ಹಸಿ ತಿಂತೀವಿ ಅಂತಂದ್ರೆ ಈ ರೀತಿ ಮಾಡ್ಕೋಬೋದು ರೀ. ಎರಡು ರೀತಿ ಮಾಡ್ಕೋಬೋದು, ನಮ್ಗೆ ಯಾವ್ದು ಇಷ್ಟ ಅಲ್ಲ ಆ ರೀತಿ ಮಾಡ್ಕೋಬೇಕ್ರಿ. ಫಸ್ಟಿಗೆ ಏನು ಮಾಡ್ತೀನಿ ಅಂದ್ರೆ ಇದನ್ನ ಸಣ್ಣಗೆ ಕಟ್ ಮಾಡ್ಕೊತೀನಿ ರೀ. ಬೀಟ್ರೂಟ್ ಎಲೆ ಎಲ್ಲ ಭಾಳ ಮಸ್ತ್ ಆಗುತ್ತೆ ರೀ. ನಾನು ಯಾವಾಗಲೂ ಮಾಡ್ತಾ ಇರ್ತೀನಿ. ಮೂಲಂಗಿ ತರ್ತೀನಲ್ರಿ, ಅದ್ರದ್ದು ಎಲಿನ ಬಿಸಾಡೋ ಬದಲಿ ಈ ರೀತಿ ಹಸಿದಾದ್ರೂ ಮಾಡಿರ್ತೀನಿ ಮತ್ತು ಒಗ್ಗರಣೆ ಹಾಕಿಬಿಟ್ಟಾದ್ರೂ ಮಾಡ್ತೀನಿ. ಇವತ್ತು ಹಸಿದು ಮಾಡತ್ತೀನಿ ನೋಡ್ರಿ. ಬೀಟ್ರೂಟ್ ಎಲೆ ಮತ್ತು ಒಂದು ಉಳ್ಳಾಗಡ್ಡಿ, ಒಂದು ಟೊಮೆಟೊ, ಒಂದು ಉಳ್ಳಾಗಡ್ಡಿನ ಕಟ್ ಮಾಡ್ಕೊಂಡ್ಬಿಡ್ಬೇಕು ಸಣ್ಣಗೆ ರೀ. ಈಗ ಬೀಟ್ರೂಟ್ ಎಲೆ ರೀ ಮತ್ತು ಉಳ್ಳಾಗಡ್ಡಿ ಟೊಮೆಟೊ ಕಟ್ ಮಾಡಿ ಇಟ್ಟಿದ್ದೀನಿ. ಎಲ್ಲ ಒಂದು ಸಣ್ಣ ಬುಟ್ಟಿಗೆ ಹಾಕಿಬಿಡ್ತೀನಿ ರೀ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಉಪ್ಪು ಹಾಕಿದ್ದೀನಿ ರೀ. ಸ್ವಲ್ಪ ಅರಶಿನ ಪುಡಿ ಮತ್ತು ಶೇಂಗಾ ಪುಡಿ ಹಾಕ್ತೀನಿ ರೀ. ಮತ್ತು ಶೇಂಗಾ ಹಿಂಡಿ ಹಾಕ್ತೀನಿ. ಒಂದು ಸ್ವಲ್ಪ ಶೇಂಗಾ ಪುಡಿ ಮತ್ತು ಸ್ವಲ್ಪ ಖಾರದ ಬದಲಿ ಶೇಂಗಾ ಹಿಂಡಿ ಹಾಕ್ತೀನಿ ರೀ. ಯಾಕಂದ್ರೆ ಇದು ಭಾಳ ದಿವಸ ಐತೆ ಮಾಡಿಲ್ಲ, ಮತ್ತು ಶೇಂಗಾ ಹಿಂಡಿ ರೆಸಿಪಿ ತೋರಿಸ್ಕೊಡ್ರಿ ಅಂತ ಹೇಳಾಕತ್ತಾರ ಭಾಳ ಸಿಸ್ಟರ್ಸ್. ಅದಕ್ಕಂತ ಇದನ್ನ ಖಾಲಿ ಮಾಡ್ಬೇಕಲ್ರಿ, ಇನ್ನು ಎಷ್ಟೊಕ್ಕನೆ ಐತಿ. ಇದನ್ನ ಹಿಂಡಿನ ಸ್ವಲ್ಪ ಹಾಕ್ಬಿಡ್ತೀನಿ. ಒಂದು 3-4 ಚಮಚ ಅಷ್ಟು ಹಾಕಿದ್ರೆ ಇದಕ್ಕಿನ್ನ ಎಣ್ಣೆ ಮಿಕ್ಸ್ ಮಾಡಿಬಿಡೋದು. ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ರೆಡಿ ಆಗುತ್ತೆ ನೋಡ್ರಿ. ಆರಾಮ್ಸಿ 3-4 ಜನಕ್ಕೆ ಆಗುತ್ತೆ. ಹಸಿ ತಿನ್ನೋದು ಆರೋಗ್ಯಕ್ಕೆ ಇನ್ನೂ ಒಳ್ಳೇದಲ್ರಿ. ಹಾಗಾದ್ರೆ ಎಷ್ಟು ಮಸ್ತ್ ಆಗೈತಿ. ರೊಟ್ಟಿ ಚಪಾತಿಗೆ ಅನ್ನಕ್ಕೆ ಸೈಡ್ ಡಿಶ್ ಆಗಿನೂ ಯೂಸ್ ಮಾಡ್ಕೋಬೋದು. ಮತ್ತು ಸಿಂಪಲ್ ಆಗಿರಿ, ಭಾಳ ಜಾಸ್ತಿ ಅದು ಇದು ಮಸಾಲೆ ಹಾಕಿ ಅದೆಲ್ಲ ಗಡ್ಬಡಿ ಮಾಡಿಬಿಡೋಕ್ಕಿಂತ ಈ ರೀತಿ ಒಂದು ಸಿಂಪಲ್ಲಾಗೆ ಮಾಡ್ಕೊಂಡು ತಿಂದ್ರೆ ಪಲ್ಯ ಜೊತೆ ಸೈಡಿಗೆ ಇನ್ನೊಂದು ಸ್ವಲ್ಪ ಹಚ್ಕೊಂಡ್ಬಿಟ್ರೆ ಮಸ್ತ್ ಆಗುತ್ತೆ ರೀ. ಪಲ್ಯನೂ ಬೇಕಾಗಿಲ್ಲ, ಇದಿಷ್ಟೇ ಇದ್ರೂ ಚಪಾತಿ ಊಟ ಮಾಡ್ಬೋದು ರೀ ನಾವು.
ಹಾಗಾದ್ರೆ ಎಷ್ಟು ಮಸ್ತ್ ಆಗೈತಿ, ನೋಡ್ತಾ ಇದ್ರೇ ತಿನ್ಬೇಕನ್ಸುತ್ತೆ. ಹಾಗಾದ್ರೆ ಎಷ್ಟು ಮಸ್ತಾಗಿ ರೆಡಿ ಆಗೈತಿ. ನಾವು ಬ್ಯಾಡ ಅಂತೇಳಿ ಬಿಸಾಡು ಮೊದ್ಲಿ ಈ ರೀತಿ ಮಾಡ್ಕೊಂಡ್ಬಿಟ್ರೆ ಮಸ್ತ್ ಆಗುತ್ತೆ ರೀ, ಮತ್ತು ಟೇಸ್ಟ್ನೂ ಇರ್ತೈತಿ. ಖಂಡಿತ ಒಂದ್ಸಲ ಟ್ರೈ ಮಾಡಿರಿ. ನಾನಂತೂ ರಗಡ್ ಸಲ ಟ್ರೈ ಮಾಡಿದ್ದೀನಿ ರೀ, ಭಾಳ ಮಸ್ತ್ ಬರ್ತೈತಿ. ಮೂಲಂಗಿ ತಪ್ಲ ಆದರೂ ಮತ್ತು ಇದು ಬೀಟ್ರೂಟ್ ತಪ್ಲ ಅಂತೀವಿ ನಾವು, ಎಲೆ ಆದ್ರೂ ನೀವು ಈ ರೀತಿ ಯೂಸ್ ಮಾಡ್ಕೊಂಡ್ಬಿಟ್ಟು ಮಾಡ್ಬೋದು ರೀ. ನೆಕ್ಸ್ಟ್ ಟೈಮ್ ನಾನು ಒಗ್ಗರಣೆ ಹಾಕಿಬಿಟ್ಟು ಮಾಡಿ ತೋರಿಸ್ತೀನಿ ರೀ, ಅದನ್ನೂ ಮಸ್ತ್ ಆಗುತ್ತೆ. ಸ್ವಲ್ಪ ಬ್ಯಾಳಿನ ನೆನೆಸ್ಬಿಟ್ಟು ಹಾಕಿಬಿಟ್ಟು ಮಾಡಿಬಿಟ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗುತ್ತೆ ರೀ, ಟೇಸ್ಟ್ನೂ ಆಗುತ್ತೆ. ಈಗ ಮಧ್ಯಾಹ್ನ ಊಟ ಸ್ಟಾರ್ಟ್ ಆಗೈತೆ ನೋಡ್ರಿ. ಬೀಟ್ರೂಟ್ ಸಲಾಡ್ ಮಾಡಿದ್ದೆ ಅಲ್ರಿ, ಮತ್ತು ಅನ್ನ ಒಗ್ಗರಣೆ ಹಾಕಿದೆ. ನಿನ್ನೆ ಸಂಜೆ ಮಾಡಿದ ಸ್ವಲ್ಪ ಅನ್ನ ಇತ್ತಲ್ಲ, ಮತ್ತು ಅನುಗ ಮನುಗ ಆಗುತ್ತೆ ಮತ್ತು ನನಗೂ ಆಗುತ್ತೆ ಅಂತೇಳಿ. ಮತ್ತು ಬೆಳಗ್ಗೆ ಮಾಡಿದ್ದು ಇದ್ರ ಪಲ್ಯ ಐತ್ರಿ, ಸೋರೆಕಾಯಿ ಪಲ್ಯನೂ ಸ್ವಲ್ಪ ಐತಿ, ಮತ್ತು ಜುನ್ಕದ ವಡಿನೂ ಇನ್ನೂ ಸ್ವಲ್ಪ ಅದಾವ್ರಿ. ಅದು ತನುಗ ಮನುಗ ಮಧ್ಯಾಹ್ನ ಊಟಕ್ಕೆ ನನಗೆ ಆಕೈತಿ ಅಂತೇಳಿ ಅನ್ನ ಒಗ್ಗರಣೆ ಹಾಕ್ಬಿಟ್ಟು ಈಗ ಪ್ಲೇಟ್ ರೆಡಿ ಆಗೈತ್ರಿ. ಉಣ್ಣೋಣಂತ ಮಧ್ಯಾಹ್ನದ ಊಟದ ಒಂದು ಚಪಾತಿ ಒಂದು ಸ್ವಲ್ಪ ಅನ್ನ ರೀ. ಬೆಳಗ್ಗೆ ಒಂದೇ ಚಪಾತಿ ತಿಂದಿರ್ತೀನಿಲ್ಲ ನಾನು, ಸ್ವಲ್ಪ ಮಧ್ಯಾಹ್ನ ಸ್ವಲ್ಪ ಅನ್ನ ತಿಂದ್ಬಿಟ್ರೆ ಸ್ವಲ್ಪ ಚಲೋ ಅನಿಸ್ತೈತ್ರಿ. ಬೆಳಗ್ಗೆನೂ ಚಪಾತಿ ಮಧ್ಯಾಹ್ನ ಚಪಾತಿ ಅಂದ್ರೆ ಒಲ್ ಅನ್ಸುತ್ತೆ, ಸ್ವಲ್ಪ ಅನ್ನ ಇದ್ಬಿಟ್ರೆ ಇಷ್ಟ ಆಗುತ್ತಂತೆ. ಅದನ್ನ ಬಿಸಿ ಮಾಡಿದೆ ರೀ, ಸಾಂಬಾರಲ್ಲಿ ಮಾಡೋದಂತೆ ಒಗ್ಗರಣೆ ಹಾಕಿಬಿಟ್ಟೆ. ಟೈಮ್ 3 ಗಂಟೆ ಆಗಿ 10 ನಿಮಿಷ ಆಗೈತಿ ನೋಡ್ರಿ. ಈಗ ಊಟ ಸ್ಟಾರ್ಟ್ ಆಗೈತಿ, ಊಟ ಮಾಡ್ಬೇಕಿನ್ನು. ಈಗ ರಾತ್ರಿ ಊಟಕ್ಕೆ ರೀ ಉತ್ತರ ಕರ್ನಾಟಕ ಸ್ಪೆಷಲ್ ಸಜ್ಜಿ ಮಾದ್ಲಿ ಮಾಡ್ತೀನಿ ರೀ. ಯಾವ ರೀತಿ ಮಾಡ್ತೀನಂತೆ ನೋಡ್ಕೊಂಬರೋಣ ಬರ್ರಿ. ಇದಂತೂ ಭಾಳ ಮಸ್ತ್ ಆಗುತ್ತೆ, ನಮ್ಮ ಕಡೆ ಭಾಳ ಮಂದಿ ಮಾಡ್ತಾರೆ. ಈಗ ಫಸ್ಟಿಗೆ ಸಜ್ಜಿ ಮಾದ್ಲಿ ಮಾಡಾಕ್ರಿ ಸಜ್ಜಿ ಹಿಟ್ಟನ್ನು ತೊಗೋಬೇಕು. ನಾನು ಇಲ್ಲಿ ಒಂದು 2 ಬಟ್ಲಷ್ಟು ಸಜ್ಜಿ ಹಿಟ್ಟು ತೊಗೊಂಡಿದ್ದೀನಿ. ಇಷ್ಟು ಮಾಡಿಬಿಟ್ರೆ 4 ಜನಕ್ಕೆ ಆರಾಮ್ಸರಿ ಆಗುತ್ತೆ ರೀ. ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಹಿಟ್ಟನ್ನು ಕಲ್ಸ್ಕೋಬೇಕಾಗುತ್ತೆ. ಇದಕ್ಕೆ ಜಿಗಟ್ ಗಿಗಟ್ ಏನೂ ಹಾಕಕ್ಕೆ ಹೋಗಬಾರ್ದು ರೀ. ಈ ಕಡೆ ತವಿನೂ ಕಾಸಕ್ಕೆ ಇಟ್ಟಿದ್ದೀನಿ ರೀ. ಫಸ್ಟಿಗೆ ಹಿಟ್ಟನ್ನು ಕಲ್ಸ್ಕೊಂಡ್ಬಿಡ್ತೀನಿ. ರೊಟ್ಟಿ ಹಿಟ್ಟು ಹೆಂಗೆ ಕಲ್ಸ್ಕೊತೀವಲ್ರಿ ಸೇಮ್ ಅದೇ ರೀತಿ ಕಲಿಸ್ಬೇಕು. ಜಿಗಟ್ ಹಾಕಿಬಿಟ್ರೆ ಅದು ಮಾದ್ಲಿ ಏನಾಗುತ್ತಲ್ಲ, ಜಿಗಟ್ ಆಗುತ್ತಂತೇಳಿ ಜಿಗಿ ಹಾಕಕ್ಕೆ ಹೋಗಬಾರ್ದು. ಯಾಕಂದ್ರೆ ನಾವು ರೊಟ್ಟಿ ಏನು ತೆಳ್ಳಗೆ ಮಾಡಂಗಿಲ್ಲ ರೀ, ದಿಪ್ ದಿಪ್ ಮಾಡ್ತೀವಲ್ಲ, ಜಿಗಟ್ ಹಾಕೋ ಅವಶ್ಯಕತೆ ಬೀಳಂಗಿಲ್ಲ. ಮತ್ತು ಸಜ್ಜಿ ಬೀಸ್ಕೊಂಡು ಬರಬೇಕಾದ್ರೂ ಇದಕ್ಕೆ ಸ್ವಲ್ಪ ಉದ್ದಿನ ಬ್ಯಾಳಿ ಮತ್ತು ರೊಟ್ಟಿ ಮಾಡ್ಬೇಕಾರೆಲ್ಲ ಹಾಕ್ತೀವಲ್ರಿ, ಇದನ್ನ ಹಂಗೆ ಪ್ಲೇನಾಗಿ ಬೀಸ್ಕೊಂಬರ್ಬೇಕು, ಏನೂ ಹಾಕಕ್ಕೆ ಹೋಗಬಾರ್ದು. ಸಜ್ಜಿ ಅಷ್ಟೇ ಬೀಸ್ಕೊಂಬರ್ಬೇಕು ರೀ. ಮತ್ತು ಸ್ವಲ್ಪ ದಪ್ಪಾಗಿ ಬೀಸ್ಕೊಂಬರ್ಬೇಕು, ಭಾಳ ಸಣ್ಣ ಬೀಸ್ಕೊಂಬರ್ಬಾರ್ದು ರೀ. ಸ್ವಲ್ಪ ದಪ್ಪಾಗಿ ಬೀಸ್ಕೊಂಬಂದ್ರೆ ಮಾದ್ಲಿ ಚಲೋ ಆಗ್ತೈತಿ. ಮಾದ್ಲಿ ಒಳಗೂ ಗೋಧಿ ಮಾದ್ಲಿನೂ ಮಾಡ್ತಾರೆ, ಮತ್ತು ಗೋಧಿ ಹಿಟ್ಟು ಸ್ವಲ್ಪ ಕಡ್ಲಿ ಹಿಟ್ಟನು ಹಾಕಿ ಮಾಡ್ತಾರೆ. 2, 3, 4 ರೀತಿನೂ ಮಾಡ್ತಾರೆ. ಇದು ಸಜ್ಜಿ ಮಾದ್ಲಿ ರೀ. ನೆಕ್ಸ್ಟ್ ಮಾಡಿದಾಗ ಬೇರೆ ರೀತಿ ಮಾದ್ಲಿನ ತೋರಿಸ್ಕೊಡ್ತೀನಿ ರೀ. ಈಗ ಫಸ್ಟಿಗೆ ಇದನ್ನ ಮಾಡಾದ್ರೆ ಈಗ 2 ರೊಟ್ಟಿ ಅಷ್ಟು ಹಿಟ್ಟು ಕಲಸಿದ್ದೆ ಅಲ್ರಿ, ಇದ್ರೊಳಗೆ 2 ಉಳ್ಳಿನ ಮಾಡಿ ಇಟ್ಕೊತೀನಿ. ಸ್ವಲ್ಪ ದೊಡ್ಡ ಸೈಜ್ದ ಮಾಡ್ಕೋಬೇಕ್ರಿ, ಅಂದ್ರೆ 2-3 ರೊಟ್ಟಿ ಆಗಷ್ಟು ಒಂದೇ ರೊಟ್ಟಿನ ಮಾಡ್ಕೋಬೇಕು, ದಪ್ಪಾಗಿ ಮಾಡ್ಕೋಬೇಕು.
ಈಗ ದಪ್ಪಾಗಿ ರೊಟ್ಟಿನ ಬಡ್ಕೊಳ್ಳೋಣ್ರಿ, ಅಂದ್ರೆ ಮಾಡ್ಕೊಳ್ಳೋಣ. ಇದೇನು ರೊಟ್ಟಿ ಮಾಡೋದಂತೂ ಕಷ್ಟನೇ ಇಲ್ಲ ರೀ. ಯಾಕಂದ್ರೆ ತೆಳ್ಳಗೆ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಇದೇನು ದಪ್ಪ ಮಾಡ್ತೀವಲ್ಲ, ಜಾಸ್ತಿ ಟೈಮ್ನೂ ಬೇಕಾಗಿಲ್ಲ, ಪಟ್ ಅಂತ ಹೇಳಿ ಆಗ್ಬಿಡ್ತೈತಿ. ಜಸ್ಟ್ ಒಂದು 30 ಸೆಕೆಂಡ್ ಒಳಗೆ ಒಂದು ರೊಟ್ಟಿ ಮಾಡ್ಕೊಂಬಿಡ್ಬೋದು ರೀ. ಈಗ ರೊಟ್ಟಿ ರೆಡಿ ಆಗೇ ಬಿಡ್ತು ನೋಡ್ರಿ. ಮತ್ತು ಹಿಟ್ಟನ್ನು ಗಟ್ಟಿ ಕಲ್ಸಿರಲ್ಲ ನಾವು, ಮೆತ್ತಗೆ ಕಲ್ಸಿರ್ತೀವಲ್ಲ, ರೊಟ್ಟಿ ಬಡಿದು ಕಷ್ಟನೇ ಅನ್ಸಲ್ಲ ರೀ. ಈಗ ತವಿನೂ ಕಾಯ್ದಿತ್ತಲ್ಲ, ಬೆನ್ಸ್ಕೊಂಬಿಡೋಣ. ಸ್ವಲ್ಪ ಬೆನ್ಸಾಕನ ಟೈಮ್ ಹಿಡಿತೈತ್ರಿ, ಅಂದ್ರೆ ದಪ್ಪ ಮಾಡಿರ್ತೀವಲ್ಲ ರೊಟ್ಟಿ, ಅದಕ್ಕಂತ ಸ್ವಲ್ಪ ಟೈಮ್ ಹಿಡಿತೈತಿ. ನಾನು ಕೈಲೇನೆ ನೀರು ಹಚ್ಕೊಂಡ್ಬಿಟ್ಟೆ ರೀ, ಯಾಕಂದ್ರೆ ಎರಡೇ ರೊಟ್ಟಿ ಅದಾವಲ್ಲ, ಮತ್ತೆ ಯಾಕೆ ಅರ್ಬಿ ತೊಗೊಳೋದು, ಕೈಲೇನ ಹಚ್ಬಿಟ್ರಾಯ್ತು. ಮತ್ತು ರೊಟ್ಟಿನ ದಿಪ್ಪಿದ್ರೆ ಕೈ ಸುಡಂಗಿಲ್ಲ ರೀ. ತೆಳ್ಳಗೆ ಮಾಡಿಬಿಟ್ರೆ ನೀರು ಹಚ್ಚಮ್ದ ಕೈ ಸುಡ್ತೈತಿ, ಅಂದ್ರೆ ಬಿಸಿ ಹತ್ತೈತಲ್ರಿ. ಈ ಕಡೆ ರೊಟ್ಟಿ ಬೇನೆ ಮಟ್ಟ ಇದೊಂದು ರೊಟ್ಟಿನ ಮಾಡ್ಕೊಂಬಿಡ್ತೀನಿ. ಭಾಳ ಈಜಿ ರೀ ಮಾಡೋದು. ನಾನಂತೂ ಒಂದು 10 ನಿಮಿಷ ಒಳಗಡೆನೆ ಮಾದ್ಲಿ ಮಾಡಿಬಿಡ್ತೀನಿ ರೀ. ಈಜಿ ಆಗುತ್ತೆ ಮಾದ್ಲಿ ಮಾಡೋದಂತೂ, ಮತ್ತು ಟೇಸ್ಟ್ ಅಂತೂ ಮಸ್ತ್ ಇರ್ತೈತೆ ರೀ. ನಮ್ಮ ಮನೆಯೊಳಗಂತೂ ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆಗ್ತೈತಿ. ತನುಗ ಮನುಗ ಅಷ್ಟು ಇಷ್ಟ ಆಗಂಗಿಲ್ಲ ರೀ. ಈಗಿನ ಮಕ್ಳಿಗೆ ಇಷ್ಟ ಆಗಂಗಿಲ್ಲ. ಅವಾಗೆಲ್ಲ ಹಿಂದಕ್ಕೆ ಇಷ್ಟಪಟ್ಟು ತಿಂತಿದ್ರು, ಹಾಲು ತುಪ್ಪ ಎಲ್ಲ ಹಾಕೊಂಡ್ಬಿಟ್ಟು. ಈಗಿನ ಮಕ್ಳಿಗೆ ಏನು ಇಷ್ಟ ಆಗ್ತಾವಂದ್ರೆ ಪಿಜ್ಜಾ, ಬರ್ಗರ್, ಪಾನಿಪುರಿ, ಗೋಬಿ ಮಂಚೂರಿ, ನೂಡಲ್ಸ್ ಇವನ್ನೇ ಇಷ್ಟ ನೋಡ್ರಿ. ಅವಂತೂ ಮಾಡಿಬಿಟ್ರೆ ಭಾಳ ಅಂದ್ರೆ ಭಾಳ ಖುಷಿ ಪಡ್ತಾರೆ. ಇಂಥವೆಲ್ಲ ಮಾಡಿಬಿಟ್ರೆ ಇದನ್ನ ಅಂತಾರೆ. ತಿನ್ನಕ್ಕೆ ಅಷ್ಟು ಇಷ್ಟಪಡಂಗಿಲ್ಲ ರೀ. ನಮ್ಮ ಮನೆಯವ್ರ ಸಲುವಾಗಿ ಮಾಡಾಕತ್ತಿದ್ದು ನಾನು. ತನಗ ಮನಗ ಅಷ್ಟು ಇಷ್ಟ ಆಗಂಗಿಲ್ಲ. ತಿಂದ್ರೆ ಒಂದೊಂದು ಸ್ವಲ್ಪ ತಿಂತಾರು. ಅದಕ್ಕಂತೇಳಿ ಸ್ವಲ್ಪನ ಮಾಡಿದ್ರಿ. ಜಾಸ್ತಿ ಮಾಡಿಬಿಟ್ಟು ತಿನ್ನು ತಿನ್ನು ಅಂತ ಹೇಳೋಕ್ಕಿಂತ ಸುಮ್ಮ ಸ್ವಲ್ಪ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಮಾಡ್ಕೊಂಬಿಟ್ರೆ ಅಂತೇಳಿ ಮಾಡಾಕತ್ತಿದ್ದೀನಿ. ಇದನ್ನೂ ಒಂದು ರೊಟ್ಟಿ ಮಾಡಿಬಿಟ್ಟು ಇದನ್ನೂ ಅಷ್ಟು ಬೆನ್ಸ್ಕೊಂಬಿಡ್ತೀನಿ ನೋಡಿರಿ. ಬೆನ್ಸ್ಕೊಂಬಂದಾಗ ಚಲೋತ್ನಾಗೆ ಬೆನ್ಸ್ಕೋಬೇಕ್ರಿ ಎಲ್ಲ ಕಡೆ. ಈಗ ಬೆನ್ಸ್ಕೊಂಡಿವಲ್ರಿ, ಮಿಕ್ಸರ್ ಜಾರಿಗೆ ಮುರಿದ್ಬಿಟ್ಟು ಹಾಕಿಬಿಡೋಣ. ಬಿಸಿ ಇದ್ದಾಗನ ಮುರ್ಕೊಂಬಿಡ್ಬೇಕ್ರಿ. ಮುರ್ದ ಮಿಕ್ಸರ್ಗೆ ಹಾಕೊಂಡ್ಬಿಟ್ರೆ ಆಯ್ತು, ಜಲ್ದಿ ಸಣ್ಣ ಆಗ್ಬಿಡ್ತೈತಿ. ನೀವು ಕೈಲಿ ಆದ್ರೂ ಮುರ್ಕೋಬೋದ್ರಿ, ಮಿಕ್ಸರ್ಗೆ ಹಾಕಿಬಿಟ್ರೆ ಜಲ್ದಿ ಆಗುತ್ತಾ. ಮಿಕ್ಸರ್ಗೆ ಹಾಕಿಬಿಟ್ಟು ಒಂದು ಎರಡು ಮೂರು ರೌಂಡ್ ಮಾಡ್ಕೊಂಬಿಟ್ರೆ ಈ ರೀತಿ ಸಣ್ಣಗೆ ಪುಡಿ ಆಗ್ಬಿಡ್ತೈತ್ರಿ. ಮತ್ತು ಜಲ್ದಿನೂ ಆಗುತ್ತೆ. ಕೈಲಿ ಆದ್ರೆ ಭಾಳ ತಕ ಹಿಡಿತೈತಿ ಟೈಮ. ಅದಕ್ಕಂತೇಳಿ ನಾನು ಮಿಕ್ಸರ್ಗೆ ಹಾಕಿಬಿಟ್ಟು ಮಾಡ್ಕೊಳಕತ್ತಿದ್ದೀನಿ ರೀ. ಫಸ್ಟ್ ಎಲ್ಲ ಕೈಲೇ ಮಾಡ್ತಿದ್ರು. ಮಾದ್ಲಿ ಮಾಡೋದಾದ್ರೆ ಒಂದೊಂದು ದೊಡ್ಡ ದೊಡ್ಡ ಬುಟ್ಟಿ ಮಾಡಿಟ್ಬಿಟ್ಟು 2-3 ದಿವ್ಸಗಟ್ಟಲೆ ಊಟ ಮಾಡ್ತಿದ್ರು ರೀ. ಅದೇನು ಹಾಳು ಆಗ್ತಿತ್ತಿಲ್ಲ. ಈಗ ಎಲ್ಲನ ರೊಟ್ಟಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಇದಕ್ಕೆ ಬೆಲ್ಲ ಅದು ಹಾಕ್ಬೇಕಿನ್ನು. ಫಸ್ಟಿಗೆ ಸ್ವಲ್ಪ ತಣ್ಣಗೆ ಮಾಡಾಕಿದಂದ್ರೆ ಬಿಸಿ ಐತಲ್ಲ, ಬಿಸಿ ಒಳಗೆ ಬೆಲ್ಲ ಹಾಕಕ್ಕೆ ಹೋಗಬಾರ್ದು. ಈ ರೀತಿ ಮಾಡಿ ಆರಾಕಿಡ್ತೀನಿ. ಆಮೇಲೆ ಬೆಲ್ಲನ ಪುಡಿ ಮಾಡ್ಕೊತೀನಿ ರೀ, ಅದು ತಣ್ಣಗಾಗೋ ಮಟ್ಟ. ಈಗ ಬೆಲ್ಲನ ಸಣ್ಣಗೆ ಕುಟ್ಬಿಟ್ಟು ಪುಡಿ ಮಾಡ್ಕೊತೀನಿ ರೀ. ಇದಂತೂ ಬೆಲ್ಲ ಸ್ವಲ್ಪ ಬಿರುಸೈತಿ, ಜಲ್ದಿ ಪುಡಿನೇ ಆಗಲ್ಲಾಗಿತ್ತು. ಕುಟ್ಟಿ ಕುಟ್ಟಿ ಸಾಕಾಗ್ಬಿಡ್ತ್ರಿ, ಅಷ್ಟು ಬಿರುಸೈತಿ. ಅದು ತುರಿ ಮಣಿಲೇ ತುರಿದು ಬಿಟ್ರೆ ಜಲ್ದಿ ಆಕಿತ್ತೇನೋ. ನಾನು ಅರ್ಬಿ ಒಳಗೆ ಹಾಕಿಬಿಟ್ಟು ಕುಟ್ಟಾಕೆ ಹೋದೆ ರೀ, ಜಲ್ದಿನೇ ಸಣ್ಣ ಆಗಲಿಲ್ಲ ಅದು. ನಮ್ಮ ಮನೆಯವ್ರು ಅನ್ನಕತ್ತಿದ್ರು, ಎಷ್ಟು ತನಕ ಕುಟ್ತಿ ಅದು, ಸಾಕು ಬಿಡು ಅಂಥೇಳಿ. ಅಂದ್ರೆ ಸೌಂಡ್ ಅಂದ್ರೆ ಸ್ವಲ್ಪ ಈಕೋ ಆಕೈತಲ್ರಿ ಮ್ಯಾಲಿನ ಬಿಲ್ಡಿಂಗ್ ಒಳಗೆ, ಅದಕ್ಕಂತೇಳಿ ಅನ್ನಕತ್ತಿದ್ರು, ಎಷ್ಟು ತನಕ ಕುಟ್ಟಾಕತ್ತಿ ಅಂತೇಳಿ.
ಇನ್ನೂ ಸಣ್ಣ ಆಗಲೇ ಇಲ್ಲ ರೀ. ಮತ್ತೊಂದು ಎರಡು ಮೂರು ಸಲ ಕುಟ್ಟಿದೆ ಅದು, ಅಂದ್ರೂ ಪೂರ್ತಿಯಾಗಿ ಸಣ್ಣ ಆಗಲಿಲ್ಲ. ಹಿಂದಿಗಡೆ ಅನಿಸ್ತು ನನಗೆ, ತುರಿದು ಬಿಟ್ಟು ಹಾಕಿದ್ರೆ ಚಲೋ ಇತ್ತು, ಎಲ್ಲ ಮಿಕ್ಸ್ ಚಲೋತ್ನಾಗ ಮಿಕ್ಸ್ ಆಗ್ತಿತ್ತು. ಇದೇನು ಕುಟ್ಟೋದು. ಮತ್ತು ಬೆಲ್ಲ ಮಾತ್ರ ಚಲೋ ಐತ್ರಿ. ಇದು ಚಾಕ್ ಹಾಕಿಬಿಟ್ರು ಚಾನ ಅದು ಒಡೆದಿಲ್ಲ ರೀ, ಅಂದ್ರೆ ಕೆಟ್ಟಿಲ್ಲ. ಎಲ್ಲ ಬೆಲ್ಲ ತಂದು ಕೂಡಲೇ ಚಾಕ್ ಹಾಕಿಬಿಟ್ರೆ ಚಾನ ಕುದಿಸಿಬಿಟ್ರೆ ಒಡಿತೈತಲ್ರಿ. ಇದೇನು ಒಡ್ಯಾಕೆ ಹೋಗಿಲ್ಲ ನಾನು. ಇವತ್ತು ಮಾಡಿದ್ದೆ ಬೆಳಗ್ಗೆ ಚಾನ, ಬೆಲ್ಲ ಹಾಕಿಬಿಟ್ಟು ಚಲೋತ್ನಾಗ ಕುದಿಸಿದ್ದೆ ರೀ, ಆದರೂ ಒಡಿತಿಲ್ಲ. ಇನ್ನೊಂದು ಸ್ವಲ್ಪ ತರಬೇಕಾಗೈತಿ. ಮೊನ್ನೆ ಎರಡು ಪೆಂಟಿ ತಂದಿದ್ದೆ ಅಂದ್ರೆ ಆಲ್ರೆಡಿ ಎಲ್ಲ ಖಾಲಿ ಐತಿ, ಇಷ್ಟ ಉಳ್ದೈತಿ. ಹಾಗಾದ್ರೆ ಈ ರೀತಿ ಎಲ್ಲನ ಸಣ್ಣಗೆ ಕುಟ್ಕೋಬೇಕು. ಎಷ್ಟು ಬೇಕಲ್ಲ ಅಷ್ಟು ಹಾಕ್ತೀನಿ ರೀ ಇದಕ್ಕೆ. ಹಾಕಿಬಿಟ್ಟು ಉಳ್ದಿದ್ದು ಡಬ್ಬಿಗೆ ಹಾಕಿಡ್ತೀನಿ. ಕುಟ್ಟೋ ಕೈಲೇ ಒತ್ತಾಟಿಗೆ ಕುಟ್ಟಿದ್ರೆ ಆಯ್ತಂತ ಜಾಸ್ತಿನೇ ಕುಟ್ಟಿದ್ದೀನಿ. ಮತ್ತು ಕುಟ್ಟಿದಾಗ ಒಂದು ಸಲ ಅದು ಅರ್ಬಿ ಹೊಲಸೆ ಆಗ್ಬಿಡ್ತೈತಲ್ರಿ, ಮತ್ತೆ ತೊಳ್ಯಾಕೆ ಹಾಕೋದು. ಹಿಂಗಾಗ್ಬಿಟ್ಟು ಒಂದೇ ಸಲಕ್ಕನೆ ಎಲ್ಲ ಕುಟ್ಕೊಂಡು ಇಟ್ಕೊತೀನಿ. ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಬೆಲ್ಲ ಹಾಕ್ಬೇಕ್ರಿ. ನಿಮ್ಗೆ ಸ್ವೀಟ್ ಜಾಸ್ತಿ ಬೇಕಂದ್ರೆ ನೀವು ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕೋಬೋದು. ಇಲ್ಲಪ್ಪ ನಮಗೆ ಸ್ವೀಟ್ ಸ್ವಲ್ಪ ಕಮ್ಮಿ ಬೇಕಂದ್ರೆ ಸ್ವಲ್ಪ ಹಾಕ್ಕೋಬೋದು ರೀ. ನಮ್ಮ ಸ್ವೀಟ್ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಬಿಟ್ಟು ಬೆಲ್ಲ ಹಾಕ್ಬೋದು. ಈಗ ಬೆಲ್ಲ ಹಾಕಿದ್ದೀನಿ ರೀ. ಸ್ವಲ್ಪ ಏಲಕ್ಕಿ ಹಾಕ್ತೀನಿ, ಒಂದು ಎರಡು ಮೂರು ಏಲಕ್ಕಿ ಕುಟ್ಟಿ ಹಾಕಿದ್ದೀನಿ. ಸ್ವಲ್ಪ ಕೊಬ್ಬರಿ ಹಾಕಂದ್ರಿ. ಕೊಬ್ಬರಿ ಮತ್ತು ಕಸ್ಕಸಿ, ಪುಟಾಣಿ ಎಲ್ಲ ಹಾಕ್ತಾರೆ, ಮತ್ತು ಎಳ್ಳೂ ಹಾಕ್ತಾರೆ. ಆದ್ರೆ ಮನುಗ ತನುಗ ಇಷ್ಟ ಆಗಂಗಿಲ್ಲ ಅಂತ ನಾನೇ ಹಾಕಿಲ್ಲ ರೀ. ಅದಕ್ಕೆ ಕೊಬ್ಬರಿನೇ ಸ್ವಲ್ಪ ಹಾಕಿದ್ದೀನಿ. ನಮ್ಮ ಮನೆಯವ್ರಿಗೆ ಜಾಸ್ತಿ ಕೊಬ್ಬರಿ ಹಾಕಿದ್ರೆ ಇಷ್ಟ ಆಗ್ತೈತಿ, ಮತ್ತು ಮನುಗ ತನುಗ ಕೊಬ್ಬರಿ ಹಾಕಿದ್ರೆ ಇಷ್ಟ ಆಗಂಗಿಲ್ಲ ರೀ. ಎಲ್ಲರಿಗೆ ಒಂದೊಂದು ರೀತಿ ಒಂದೊಂದು ಥರ ಇಷ್ಟ ಆಗುತ್ತೆ. ಅದಕ್ಕೆ ಸುಮ್ಮ ಸ್ವಲ್ಪ ಹಾಕಿದ್ದೀನಿ ಕೊಬ್ಬರಿ. ನಮ್ಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋಬೋದು. ಏಲಕ್ಕಿ ಪುಡಿ ಅಷ್ಟು ಹಾಕಿದ್ದೀನಿ ರೀ. ಎಳ್ಳಾಗಲಿ ಮತ್ತು ಪುಟಾಣಿ ಆಗಲಿ ಯಾವುದೂ ಹಾಕಿಲ್ಲ. ಬೆಲ್ಲ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನಾನು ಯಾಕೆ ತುಪ್ಪ ಇದ್ರೊಳಗೆ ಮಿಕ್ಸ್ ಮಾಡೀನಂದ್ರೆ, ಮನುಗೆ ಮ್ಯಾಲೆ ಹಾಕಿ ಕೊಟ್ರೆ ಇಷ್ಟಪಡಂಗಿಲ್ಲ ರೀ. ಅದಕ್ಕೆ ಅವ್ನು ತಿಂದಂದ್ರೆ ತಿಂತಾನು, ಇಷ್ಟ ಆಯ್ತಂದ್ರೆ ಅಂತ ಅದ್ರಾಗ ಸ್ವಲ್ಪ ಮಿಕ್ಸ್ ಮಾಡಿ ಇಡ್ತೀನಿ ನಾನು, ಇಡ್ಬೇಕಂತ ಇಡಾಕತ್ತಿದ್ದೀನಿ ರೀ. ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ತುಪ್ಪ ಹಾಲು ಹಾಕೊಂಡು ತಿಂತಾರೆ, ಅದು ಮಸ್ತ್ ಆಗುತ್ತೆ. ಫಸ್ಟ್ ಆಲ್ರೆಡಿ ಯಾರೂ ತುಪ್ಪ ಹಾಕಂಗಿಲ್ಲ. ಈಗೆಲ್ಲ ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ಟು ಡೆಕೋರೇಷನ್ ಮಾಡಾಕತ್ತೀನಿ ನೋಡಿರಿ. ಮ್ಯಾಲೆ ಸ್ವಲ್ಪ ಕೊಬ್ಬರಿನ ಹಾಕಿದ್ದೀನಿ ಮತ್ತು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ತಿನ್ನೋದ್ರಿ, ಭಾಳ ಮಸ್ತ್ ಆಗುತ್ತೆ. ನಮ್ಮ ಕಡೆ ಹೆಂಗೆ ಮಾಡ್ತಾರಂದ್ರೆ ತಾಟೊಳಗೆ ಇಷ್ಟು ಮಾದ್ಲಿ ಹಾಕ್ಕೊಂಡು ಒಂದು ಎರಡು ಮೂರು ಚಮಚ ತುಪ್ಪ ಹಾಕ್ಕೊಂಡು ಒಂದು ತಾಟ್ ತುಂಬ ಹಾಲು ಹಾಕೊಂಡ್ಬಿಟ್ಟು ಊಟ ಮಾಡ್ತಾರೆ. ಅದಂತೂ ಭಾಳ ಅಂದ್ರೆ ಭಾಳ ಟೇಸ್ಟ್ ಹತ್ತುತ್ತೆ, ಮಸ್ತ್ನೂ ಆಗುತ್ತೆ ರೀ. ಎಷ್ಟು ಮಸ್ತ್ ಆಗೈತೆ ನೋಡಿರಿ. ಈಗ ಟೇಸ್ಟ್ ನೋಡೋಣ ಬರ್ರಿ. ಮಸ್ತ್ ಆಗಿರ್ತೈತಿ ನನಗೆ ಅನಿಸುತ್ತೆ. ಟೇಸ್ಟ್ ಅಂತೂ ಇರತೈತಲ್ರಿ, ಭಾಳ ಮಸ್ತ್ ಆಗೈತಿ. ತನುಗ ಟೇಸ್ಟ್ ಮಾಡಿ ಬಾ ಅಂಥೇಳಿ ಕರೆದೆ ರೀ, ಬಂದು ನಿಂತಿದ್ಲು. ನಮ್ಮ ಮಮ್ಮಿ ಏನಾರ ಒಂದು ಮಾಡಿಟ್ಟ ನಮಗೆ ತಿನ್ನಾಕಂತಾಳಾಕಿ.
ಅವ್ರಿಗೆ ಟೇಸ್ಟ್ ನೋಡೋ ಮಟ್ಟ ಗೊತ್ತಾಗಂಗಿಲ್ಲ ರೀ ಮಸ್ತ್ ಆಗೈತೆ ಅನ್ನೋದು. ಎಲ್ಲ ರುಚಿ ಹಚ್ಚಿಸ್ಬೇಕು ಅವರಿಗೆ. ನನಗಂತೂ ಭಾಳ ಇಷ್ಟ ಆಗಿತ್ತು. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಮತ್ತು ರೆಸಿಪಿ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀನಿ ರೀ, ಮತ್ತೆ ಸಿಗ್ತೀನಿ ರೀ.